ಹಂಚ್ಕೊಳ್ಳೋದಕ್ಕೆ ವಕೀಲರಾಗಿರ್ತಕ್ಕಂಥ ಸುನಿಲ್ ಕುಮಾರ್ ಅವರು, ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಸುನಿಲ್ ಕುಮಾರ್ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಈ ಇಡೀ ಪ್ರಕರಣವನ್ನ, ಈ ದರ್ಶನ್ ಪ್ರಕರಣವನ್ನ ಇಡೀ ಸಮಾಜ ಬಹಳ ಗಂಭೀರವಾಗಿ ನೋಡ್ತಾ ಇದೆ.
ನಮಸ್ತೆ ಮೇಡಮ್.
ಏನಾಗ್ತಾ ಇದೆ? ಯಾಕಂದ್ರೆ ಸಾರ್ವಜನಿಕ ವ್ಯಕ್ತಿ, ಸಿನಿಮಾಗಳನ್ನ ನೋಡಿ ನಮ್ಮ ಯುವಕರು ಬೆಳೀತಾರೆ, ಹಂಗಿದೆ ಇವತ್ತು ಸಮಾಜದ ಪರಿಸ್ಥಿತಿ. ಅಂಥದ್ರಲ್ಲಿ ಇದೊಂದು ಹೈ ಪ್ರೊಫೈಲ್ ಪ್ರಕರಣ ಇದು. ಹಾಗಾಗಿ ಇದರಲ್ಲಿ ಬಹಳ ಸೂಕ್ಷ್ಮವಾದಂತ ನ್ಯಾಯ ನ್ಯಾಯ ವಿವೇಚನೆ ನಡಿಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂಥ ಅಬ್ಸರ್ವೇಷನ್ಸ್ನ ಹೇಗ್ ನೋಡ್ತೀರಿ ಸರ್?
ಮೇಡಮ್, ಒಂದು ನೀವು ಹೇಳ್ದಂಗೆ ಹೌದು, ದರ್ಶನ್ ಅವ್ರ ಪ್ರಕರಣ ಭಾಳಷ್ಟು ಹೈ ಪ್ರೊಫೈಲ್ ಪ್ರಕರಣ. ಇಡೀ ಸಮಾಜ, ಇಡೀ ಯುವ ಜನಾಂಗ ಎಲ್ಲರೂ ಕೂಡ ಅದನ್ನು ಮಾದರಿಯಾಗಿ ನೋಡ್ತಾ ಇದ್ದಾರೆ. ಒಂದು ಸೊಸೈಟಿನಲ್ಲಿ, ಒಂದು ಸಮಾಜದಲ್ಲಿ ಒಂದು ಕ್ರೈಮ್ ಆದಾಗ ನ್ಯಾಯಾಂಗ ವ್ಯವಸ್ಥೆ ಅದನ್ನು ಹೇಗೆ ಅದನ್ನು ತೀರ್ಪನ್ನು ಕೊಡುತ್ತೆ? ಒಬ್ಬ ಹೈ ಪ್ರೊಫೈಲ್ ವ್ಯಕ್ತಿ ಇದ್ದರೆ ಆತನಿಗೆ ಬೇರೆ ನ್ಯಾಯ ಆಗುತ್ತಾ, ಅಥವಾ ಸಾಮಾನ್ಯ ವ್ಯಕ್ತಿ ಇದ್ದರೆ ಬೇರೆ ನ್ಯಾಯ ಆಗುತ್ತಾ, ಅಥವಾ ಎಲ್ಲರಿಗೂ ಕೂಡ ಸಹಜವಾದಂಥ ಎಲ್ಲರಿಗೂ ಈಕ್ವಲ್ ನ್ಯಾಯ ಕೊಡುತ್ತಾ ಅಂತ ಇಡೀ ಸಮಾಜ ಅದನ್ನು ಕಾದು ನೋಡ್ತಾ ಇದೆ. ಬಟ್ ಒಂದು ಅಬ್ಸರ್ವೇಷನ್ ನಾವು ಮಾಡಬೇಕು, ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ತೀರ್ಪು ಬಗ್ಗೆ ಭಾಳಷ್ಟು ಬೇಜಾರನ್ನು ವ್ಯಕ್ತಪಡಿಸಿದೆ. ಎಲ್ಲೋ ಆತುರದಲ್ಲೋ ತುರಾತುರಿನಲ್ಲೋ ಕೊಟ್ಟಂಗೆ ಕಾಣ್ತಾ ಇದೆ. ಸಹಜವಾದಂಥ ಕಾನೂನಿನ ಮಾನದಂಡಗಳನ್ನು ಪಾಲನೆ ಮಾಡಿಲ್ಲ, ಮೆರಿಟ್ಸ್ ಮೇಲೆ ಎಲ್ಲೂ ಕೂಡ ಡಿಸ್ಕಸ್ ಮಾಡಿಲ್ಲ, ಬರೀ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೇ ಒಂದು ಬೇಲ್ ಕೊಟ್ಟಂಗೆ ಕಾಣ್ತಾ ಇದೆ. ಆ ತಪ್ಪನ್ನು ನಾವು ಮಾಡೋದಿಲ್ಲ, ನಾವು ಸುದೀರ್ಘವಾಗಿ ಒಂದು ತೀರ್ಪನ್ನು ಕೊಟ್ಟೇ ಕೊಡ್ತೀವಿ, ನಾವು ಎಲ್ಲವನ್ನೂ ಅನಲೈಸ್ ಮಾಡ್ತೀವಿ ಅಂತ ಹೇಳಿರುವಂಥದ್ದು ಎಲ್ಲೋ ಒಂದು ಕ್ಷಣಿಕವಾಗಿ ದರ್ಶನ್ ಅವ್ರಿಗೆ ಹಿನ್ನಡೆ ಅಂತ ಕೂಡ ನಾವು ಅದನ್ನು ಕಾಣ್ಬೋದು. ಬಟ್ ಎರಡೂ ಕಡೆ ವಾದ ಮಂಡನೆ ಎರಡೂ ಕಂಪ್ಲೀಟ್ ಆಗಿದೆ. ಲಿಖಿತವಾದಂಥ ವಾದ ಮಂಡನೆ ಎರಡೂ ಕೂಡ ಎರಡು ಕಡೆಯೂ ಕೂಡ ಲಿಖಿತವಾದಂಥ ರಿಟರ್ನ್ ಆರ್ಗ್ಯುಮೆಂಟ್ಸನ್ನು ಫೈಲ್ ಮಾಡ್ತಾರೆ. ಒಂದು ವಾರದಲ್ಲಿ ಫೈಲ್ ಮಾಡಿದ ನಂತರ ಎರಡನ್ನೂ ಕೂಡ ಅನಲೈಸಸ್ ಮಾಡಿ ಸುಪ್ರೀಂ ಕೋರ್ಟ್ ಯಾವ ಥರ ತೀರ್ಪು ಕೊಡುತ್ತೆ ಅಂತ ನಾವು ಈಗ ಕಾದು ನೋಡಬೇಕಾಗುತ್ತೆ.
ಓಕೆ, ಇನ್ನು ಸುನಿಲ್ ಅವರೇ, ಈ ಒಂದು ಅಬ್ಸರ್ವೇಷನ್ಸ್, ಈ ಸಾರಿ ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂಥ ಅಬ್ಸರ್ವೇಷನ್ಸ್ ಮತ್ತು ಮುಂದೆ ಬರಬಹುದಾದ ತೀರ್ಪು, ಅದು ಜಾಮೀನು ರದ್ದು ಆಗಬಹುದು ಅಥವಾ ಈಗ ಹೇಳ್ತಾ ಇರೋ ಪ್ರಕಾರ ಜಾಮೀನು ರದ್ದಾಗೋ ಸಾಧ್ಯತೆಗಳೇ ಜಾಸ್ತಿ ಇದೆ ಅಂತ ಹೇಳಲಾಗ್ತಾ ಇದೆ. ಈ ತೀರ್ಪು ಮತ್ತು ಇವತ್ತಿನ ಅಬ್ಸರ್ವೇಷನ್ಸ್ ಮೇನ್ ಕೇಸ್ ಮೇಲೆ, ಮೇನ್ ಕೇಸ್ನ ವಿಚಾರಣೆ ಮೇಲೆ ಪ್ರಭಾವ ಬೀರತ್ತಾ, ಮ್ಯಾಟ್ರ್ ಆಗತ್ತಾ?
ಮೇಡಮ್, ಜಾಮೀನಲ್ಲಿ ಬರುವಂಥ ಜಾಮೀನು ಅರ್ಜಿ ಮೇಲೆ ಬರುವಂಥ ತೀರ್ಪು ಮೇನ್ ಕೇಸ್ ಮೇಲೆ ಯಾವತ್ತೂ ಕೂಡ ಸಹಜವಾಗಿ ಪ್ರಭಾವ ಬೀಳೋದಿಲ್ಲ. ಯಾಕಂದರೆ ಜಾಮೀನಿಗೆ ಸೀಮಿತವಾದಂಥ ಅಂಶಗಳನ್ನು ಮಾತ್ರ ಗಮನಿಸಿ ಒಂದು ಲೀಗಲ್ ಪಾಯಿಂಟ್ಸನ್ನು ಜಡ್ಜ್ಗಳೆಲ್ಲ ನೋಟ್ ಮಾಡಿ ಕೊನೆಯದಾಗಿ ಹೇಳ್ತಾರೆ, ನಾವು ಮಾಡಿದಂಥ ಅಬ್ಸರ್ವೇಷನ್ ಯಾವುದೂ ಕೂಡ ಟ್ರಯಲ್ಗೆ ಕನ್ಸಿಡರ್ ಮಾಡಬಾರ್ದು ಅಂತ ಒಂದು ಒಪಿನಿಯನ್ನ ಬರೆದು ಅವ್ರು ಜಾಮೀನನ್ನು ಗ್ರ್ಯಾಂಟ್ ಮಾಡ್ಬೋದು ಅಥವಾ ಜಾಮೀನನ್ನು ರಿಜೆಕ್ಟು ಮಾಡ್ಬೋದು. ದರ್ಶನ್ ಅವ್ರ ಪ್ರಕರಣದಲ್ಲಿ ಹೈಕೋರ್ಟ್ ಒಂದು ಬೇಲನ್ನು ಗ್ರ್ಯಾಂಟ್ ಮಾಡಿದೆ. ಟೆಕ್ನಿಕಲ್ ಗ್ರೌಂಡ್ಸ್ಗಳನ್ನು ಅತಿ ಹೆಚ್ಚು ನೋಡಿ ಗ್ರೌಂಡ್ಸ್ ಆಫ್ ಅರೆಸ್ಟ್ ಅನ್ನೋದಾಗ್ಬೋದು ಅಥವಾ ದರ್ಶನ್ ಅವ್ರಿಗಿದ್ದಂಥ ಆರೋಗ್ಯ ಸಮಸ್ಯೆ ಆಗ್ಬೋದು, ಎಲ್ಲವನ್ನೂ ಕನ್ಸಿಡರ್ ಮಾಡಿಕೊಟ್ಟಿದೆ. ಬಟ್ ಮೆರಿಟ್ಸ್ ಮೇಲೆ, ನಿಜವಾಗ್ಲೂ ಮೆರಿಟ್ಸ್ ಮೇಲೆ ದರ್ಶನ್ ಅವ್ರ ರೋಲ್ ಏನಿದೆ, ಎಷ್ಟು ಸಾಕ್ಷಿಗಳು ದರ್ಶನ್ ಅವ್ರ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿದ್ದಾರೆ, ಒನ್ ಸಿಕ್ಸ್ಟಿ ಫೋರ್ ಸಿಕ್ಸ್ ಸ್ಟೇಟ್ಮೆಂಟ್ಗಳು ಎಷ್ಟಿದೆ ಮತ್ತು ದರ್ಶನ್ ಅವರ ಒನ್ ಕ್ರಿಮಿನಲ್ ಕಾನ್ಸ್ಪಿರಸಿ ಅಂತ ಸೆಕ್ಷನ್ ಒನ್ ಟ್ವೆಂಟಿ ಬಿ ಅಂತ ಏನು ಆ್ಯಡ್ ಮಾಡಿದಾರೋ, ದರ್ಶನ್ ಅವರ ಚಿತಾವಣೆಯಿಂದ, ದರ್ಶನ್ ಅವರ ಇನ್ಸ್ಟ್ರಕ್ಷನ್ಸಿಂದ ಆತನನ್ನು ಕಿಡ್ನಾಪ್ ಮಾಡ್ತಾರೆ. ಇಲ್ಲಿ ಬಂದು ಆ ಪಟ್ಟಣಗೆರೆ ಶೆಡ್ನು ಕೂಡ ಐಡೆಂಟಿಫೈ ಮಾಡಿ ಅಲ್ಲೇ ಕರ್ಕೊಂಡು ಹೋಗಿ ಅಂತ ಹೇಳೋದು ದರ್ಶನ್ ಅವರೇ. ಮತ್ತು ಶೆಡ್ಡಿನ ವಾಚ್ಮೆನ್ ಕೂಡ ನೋಡ್ತಾನೆ. ಇವೆಲ್ಲ ವಿಟ್ನೆಸ್ಗಳನ್ನು ಮೆರಿಟ್ ಮೇಲೆ ಎಲ್ಲೂ ಕೂಡ ಹೈಕೋರ್ಟ್ ತೀರ್ಪು ತೀರ್ಪನ್ನು ಕೊಟ್ಟಿಲ್ಲ. ಹಾಗಾಗಿ ನಮಗೆಲ್ಲೋ ಒಂದು ಕಡೆ ಬೇಸರ ಆಗ್ತಾ ಇದೆ. ಹೈಕೋರ್ಟು ಇಷ್ಟು ಸಿಂಪಲ್ ಆಗಿ ಅದನ್ನು ಬರೀ ಟೆಕ್ನಿಕಲ್ ಗ್ರೌಂಡ್ ಮೇಲೆ ಕೊಡಬಾರ್ದಿತ್ತು ಅಂತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಅಬ್ಸರ್ವೇಷನ್ ಮಾಡಿದ್ದಾರೆ. ಬಟ್ ಹೈಕೋರ್ಟ್ನ ನ್ಯಾಯಾಧೀಶರು ತಮ್ಮ ವಿವೇಚನೆಯನ್ನು ಬಳಸಿ ತಮ್ಮ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಆ ವಿವೇಚನೆ ಕಾನೂನು ಅಡಿನಲ್ಲಿ ಬಳಸಿದಾರ, ಕಾನೂನು ಮೀರಿ ಬಳಸಿದಾರ ಅನ್ನೋದನ್ನ ಸುಪ್ರೀಂ ಕೋರ್ಟಿಗೆ ನೋಡುತ್ತೆ. ಈಗ ನೀವು ಟ್ರಯಲ್ ಅನ್ನು ಶುರು ಆಯಿತು ಅನ್ನೋದಾದ್ರೆ ಸುಮಾರು ಇನ್ನೂರ ಎಪ್ಪತ್ತು ಜನ ವಿಟ್ನೆಸ್ಗಳಿದ್ದಾರೆ. ಅದು ಕೂಡ ದರ್ಶನ್ ಅವ್ರ ಪರವಾದಂಥ ವಕೀಲರು ಹೇಳ್ತಾ ಇದ್ರು, ಸುದೀರ್ಘವಾಗಿ ನಡೆಯುತ್ತೆ ಟ್ರಯಲ್, ಬಹಳಷ್ಟು ವರ್ಷಗಳು ನಡೆಯುತ್ತೆ, ಅಷ್ಟು ವರ್ಷಗಳ ಕಾಲ ದರ್ಶನ್ ಅವರು ಒಳಗಿರ್ಬೇಕಾಗ್ತದೆ. ಹಾಗಾಗಿ ನಾನು ಒಳ್ಳೆ ನಾಗರಿಕನಾಗಿದ್ದೀನಿ, ನನ್ನ ಬಗ್ಗೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಎಲ್ಲೂ ಕೂಡ ಸಾಕ್ಷಿ ಇಲ್ಲ, ನಾನೇ ಹೊಡೆದು ಕೊಂದೆ ಅನ್ಲಿಕ್ಕೆ ಎಲ್ಲೂ ಸಾಕ್ಷಿ ಇಲ್ಲ. ಇದ್ದಂಥದ್ದೆಲ್ಲ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ಗಳಿದೆ. One sixty one statement police ಅಧಿಕಾರಿ ತಗೊಂಡಿರುವಂಥ ಸ್ಟೇಟ್ಮೆಂಟು, ಅವ್ಯಾವೂ ಕೂಡ ಲೀಗಲ್ ಆಗಿ ಅಡ್ಮಿಸಿಬಲ್ ಆಗೋದಿಲ್ಲ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ಗಳು ಎರಡು ಮೂರಿದೆ, ಅದು ಕೂಡ ಎಷ್ಟು ಮಟ್ಟಿಗೆ ಕೋರ್ಟ್ಗೆ ಬಂದು ಸಾಕ್ಷಿ ಹೇಳ್ತಾರೆ ಅಂತ ನಾವು ಕಾದು ನೋಡಬೇಕಾಗ್ತದೆ. ಹಾಗಾಗಿ ನಾನು ಒಳ್ಳೆ ನಾಗರಿಕನಾಗಿದ್ದೀನಿ, ನನ್ನ ಜೊತೆ ಇದ್ದಂಥ ಸಂಗಡಿಗರು ಮಾಡಿರುವಂಥ ಅಪರಾಧಕ್ಕೆ ನನ್ನ ಮೇಲೆ ತಾವು ಶಿಕ್ಷೆ ಕೊಡಬೇಡಿ ಅಂಥೇಳಿ ಒಂದು ಮಾನವೀಯ ಆಧಾರದ ಮೇಲೆ ಅವರು ಮನವಿಯನ್ನು ಕೂಡ ಮಾಡಿಕೊಂಡ್ರು ಸುಪ್ರೀಂ ಕೋರ್ಟ್ಗೆ. ನನ್ನ ನಡತೆ ಬೇಲ್ ಕೊಟ್ಟದಾದ್ಮೇಲೆ ನನ್ನ ವಿರ ನನಗೆ ನಾನು ನಡೆದಂಥ ದಾರಿ ಯಾವುದೇ ಕ್ರಿಮಿನಲ್ ಪ್ರಕರಣಗಳು ನಾನು ಭಾಗಿಯಾಗಿಲ್ಲ, ಯಾವುದೇ ಸಾಕ್ಷಿಗಳನ್ನು ನಾನು ಬೆದರಿಸಿಲ್ಲ. ಹಾಗಾಗಿ ನನಗೆ ಒಂದು ಆ ಒಳ್ಳೆ ಆಧಾರದ ಮೇಲೆ ಬೇಲ್ ಕೊಡಿ ಅಂತ ದರ್ಶನ್ ಕಡೆ ವಕೀಲರು ಕೂಡ ವಾದ ವಾದಮಂಡನೆ ಮಾಡಿ ಬೇಡ್ಕೊಂಡ್ರು. ಆಗ ಸುಪ್ರೀಂ ಕೋರ್ಟು ಇಲ್ಲ, ನಾವು ಹೈಕೋರ್ಟ್ ಮಾಡಿದಂಥ ತಪ್ಪನ್ನು ಮಾಡೋದಿಲ್ಲ, ಎಲ್ಲೋ ಒಂದು ಕಡೆ ಆತುರದಲ್ಲಿ ಒಂದು ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ತಮಗೆ ಬೇಲನ್ನು ಕೊಟ್ಟಿದ್ದಾರೆ, ಬಟ್ ನಾವು ಆ ತಪ್ಪನ್ನು ಮಾಡೋದಿಲ್ಲ, ಬಟ್ ನಮಗೂ ಭಾಳ ಬೇಸರ ಇದೆ, ಹೈಕೋರ್ಟ್ ಇಷ್ಟೊಂದು ಆತರ ಆತುರದಲ್ಲಿ ಮಾಡಬಾರ್ದಿತ್ತು ಅಂಥೇಳಿ ಹೈಕೋರ್ಟ್ ಬಗ್ಗೆನೂ ಕೂಡ ಕಟುವಾಗಿ ಒಂದು ಶಬ್ದಗಳನ್ನು ಬಳಸಿದ್ದಾರೆ. ಹಾಗಾಗಿ ಟ್ರಯಲ್ ನಡೆಯೋದು ಅನ್ನೋದಾದರೆ ಚಾರ್ಜ್ ಶೀಟ್ ಮೆಟೀರಿಯಲ್ ಏನಿದೆ, ಪೊಲೀಸ್ ಅಧಿಕಾರಿಗಳು ಸಲ್ಲಿಸಿರುವಂಥ ಸುದೀರ್ಘವಾದ ಚಾರ್ಜ್ ಶೀಟ್ ಮೆಟೀರಿಯಲ್ ಏನಿದೆ ಅದರ ಮೇಲೆ ಟ್ರಯಲ್ ನಡೆಯುತ್ತೆ ಹೊರತು ಬೇಲ್ನಲ್ಲಿ ಮಾಡಿದಂಥ ಅಬ್ಸರ್ವೇಷನ್ಗಳನ್ನ ಸಹಜವಾಗಿ ಟ್ರಯಲ್ ಇರುವಂಥ ನ್ಯಾಯಾಧೀಶರು ಗ ಅದನ್ನ ಮಾನದಂಡವಾಗಿ ಅಥವಾ ಅದನ್ನ ಪರಿಗಣನೆಗೆ ಪರಿಗಣಿಸೋಲ್ಲ ಅಂತ ನನ್ನ ಅಭಿಪ್ರಾಯ.
ಓಕೆ, ಇನ್ನು ಬಹಳ ಮುಖ್ಯವಾದ ಒಂದು ಅಂಶ, ಸುಪ್ರೀಂ ಕೋರ್ಟ್ ಇವತ್ತು ಕೇಳಿರ್ತಕ್ಕಂಥದ್ದು pavithra gowda ಮತ್ತು ದರ್ಶನ್ಗೆ ಏನ್ ಸಂಬಂಧ ಅಂತ ಒಂದು ಪ್ರಶ್ನೆ ಕೇಳಿದೆ. ಆಮೇಲೆ pavithra gowda ಅವರ ವಯಸ್ಸು, ಅವರ ಪರ್ಸನಲ್ ಡೀಟೇಲ್ಸ್ ಕೇಳಿದೆ. ಈ ಸಮಾಜ ಅಂತ ಬಂದಾಗ ಭಾರತೀಯ ಸಂವಿಧಾನ ಪ್ರತಿ ವ್ಯಕ್ತಿಗೂ ಕೂಡ ತನ್ನದೇ ಆದ ವೈಯಕ್ತಿಕ ಬದುಕನ್ನು ಹೊಂದುವ ಸ್ವಾತಂತ್ರ್ಯವನ್ನ ಕೊಡುತ್ತೆ. ಆದರೆ ಆ ವೈಯಕ್ತಿಕ ಬದುಕಿನ ಹೆಸರಲ್ಲಿ ಇನ್ನೊಂದು ಜೀವ ತೆಗೆಯುವ ಅಥವಾ ಇನ್ನೊಂದು ಜೀವಕ್ಕೆ ಹಾನಿ ಮಾಡುವ ಅಥವಾ ಇನ್ನೊಬ್ಬರ ವೈಯಕ್ತಿಕ ಬದುಕನ್ನು ನಾಶ ಮಾಡುವ ಹಕ್ಕು ಯಾರಿಗೂ ಕೂಡ ಇರೋದಿಲ್ಲ ಅಂತ ಅನ್ಸುತ್ತೆ. At some point of time ಕಾನೂನು ಅಂತ ಬಂದಾಗ ಎಲ್ಲ ವ್ಯಕ್ತಿಗಳು, ಎಲ್ಲ ನಾಗರಿಕರು ತಮ್ಮ ವೈಯಕ್ತಿಕ ಸಂಬಂಧಗಳನ್ನ ಡಿಫೈನ್ ಮಾಡಲೇಬೇಕಾಗತ್ತೆ. ಅನ್ಡಿಫೈನ್ಡ್ ಅಂತ ಇರಕ್ಕೆ ಬರೋದಿಲ್ಲ. Am I right sir? ಈ ಈ ಈ ವಿಚಾರವನ್ನ ಸುಪ್ರೀಂ ಕೋರ್ಟ್ ಓಪನ್ ಆಗಿ ಕೇಳಿದೆ, ಅದನ್ನ ಹೇಗೆ ನೋಡ್ತೀರಿ?
ಖಂಡಿತ ಮೇಡಮ್, ಕರೆಕ್ಟ್, ಖಂಡಿತ madam, you are absolutely right. ಎಲ್ಲರಿಗೂ ಕೂಡ ಅವರ ವೈಯಕ್ತಿಕ ಪ್ರೈವೇಟ್ ಲೈಫ್ ಹೇಗೆ ಲೀಡ್ ಮಾಡಬೇಕು, ಯಾರ ಜೊತೆ ಲೀಡ್ ಮಾಡಬೇಕು ಅನ್ನೋ ಅಧಿಕಾರ ಸಂವಿಧಾನ ನಮ್ಮೆಲ್ಲರಿಗೂ ಕೊಟ್ಟಿದೆ. ಆದರೆ ಆ ವೈಯಕ್ತಿಕ ಲೈಫನ್ನು, ನಮ್ಮ ವೈಯಕ್ತಿಕ ಲೈಫಲ್ಲಿ ಆದಂಥ ಸಣ್ಣ ಪುಟ್ಟ ವಿಚಾರಗಳಿಗೆ ಯಾರಿಗೂ ಒಬ್ಬ ವ್ಯಕ್ತಿಯನ್ನು ಪ್ರಾಣ ತೆಗೆಯುವಂಥ ಅಧಿಕಾರ ನಮಗೆ ಸಂವಿಧಾನ ಕೊಟ್ಟಿಲ್ಲ. pavithra gowda ಅವ್ರ ಬಗ್ಗೆ ಸ್ಪೆಷಲ್ ಆಗಿ ಯಾಕೆ ಕೇಳಿದ್ರು ಅಂದರೆ ಅವ್ರ ಪ ಅವ್ರ ಪರವಾಗಿ ಸೆಪರೇಟ್ ವಕೀಲರೊಬ್ಬರು ವಾದ ಮಂಡನೆ ಮಾಡ್ತಾರೆ. ನಿಮ್ಮನ್ನು ಯಾಕೆ ಎ ಒನ್ ಅಂತ ಮಾಡಿದ್ದಾರೆ, ಆರೋಪಿ ನಂಬರ್ ಒನ್ ಸ್ಥಾನದಲ್ಲಿ ಯಾಕಿದ್ದೀರಿ, ನಿಮಗೂ ಮತ್ತು ದರ್ಶನ್ ಅವ್ರಿಗೆ ಸಂಬಂಧ ಏನಿದೆ, ನಾವು ಅವರ ಗೆಳತಿ, ಅವರ ಸ್ನೇಹಿತೆ ಅಂತ ಹೇಳಿದಾಗ ಆಗ ಅವರು ವಯಸ್ಸಿನ ಬಗ್ಗೆ ಎಲ್ಲ ಕೇಳಿದ್ದಾರೆ. ನಿಮ್ಮ ವಯಸ್ಸು ಎಷ್ಟಿದೆ, ನಿಮಗೆ ಮದುವೆ ಆಗಿದೆಯಾ ಅಥವಾ ಮದುವೆಯಿಂದ ನೀವು ಡಿವೋರ್ಸ್ ಆಗಿದ್ದೀರಾ, ಡಿವೋರ್ಸ್ ಆದ ನಂತರ ದರ್ಶನ್ ಅವ್ರ ಜೊತೆ ನಿಮ್ಮ ಸಂಬಂಧ ಇದೆಯಾ, ದರ್ಶನ್ ಅವ್ರ ಜೊತೆ ನೀವು ಒಂದು ಸ್ನೇಹಿತೆಯಾಗಿ ಗೆಳತಿಯಾಗಿದ್ದೀರಾ. ಯಾಕಂದರೆ ಇಡೀ ಪ್ರಕರಣದ ಸೂತ್ರಧಾರಿ ಯಾರು ಅಂದರೆ ಇವರು pavithra gowda ಅವರೇ ಇಡೀ ಪ್ರಕರಣದ ಸೂತ್ರಧಾರಿ. ಅವ್ರಿಗೆ ಮೆಸೇಜ್, ಅಶ್ಲೀಲವಾದಂಥ ಮೆಸೇಜ್ ಬಂದಿತ್ತು, ಅದನ್ನು ಅವರು ತಮ್ಮ ಪವನ್ ಅಂತ ಕುಕ್ಕಿಗೆ ಹೇಳಿದ್ದು, ಅಲ್ಲಿಂದ ದರ್ಶನ್ ಅವ್ರ ಗಮನಕ್ಕೆ ತಂದಿದ್ದು, ಆತನಿಗೆ ಏನಾದರೂ ಮಾಡಿ ಒಂದು ಪಾಠ ಕಲಿಸಲೇಬೇಕು, ನನಗೆ ಭಾಳಷ್ಟು ಅನುಮ ಅವಮಾನ ಆಗಿದೆ ಅಂತೇಳಿ ದರ್ಶನ್ ಅವ್ರ ಹತ್ರ ಪದೇ ಪದೇ ಈಕೆ ಹೇಳಿರೋದು, ಮತ್ತು ತಮ್ಮ ಸ್ನೇಹಿತೆ ಆದಂಥ ಸಮನ ಸಮತಾ ಅವ್ರ ಜೊತೆ ಕೂಡ ಮೆಸೇಜ್ಗಳನ್ನ ಮಾಡಿ ನನಗೆ ತುಂಬ ನೋವಾಗಿದೆ, ದರ್ಶನ್ ಅವ್ರಿಗೆ ನಾನು ಹೇಳಿದ್ದೀನಿ, ಆತನಿಗೊಂದು ಪಾಠ ಕಲಿಸಬೇಕು, ಇವೆಲ್ಲವೂ ಕೂಡ ಸುದೀರ್ಘವಾಗಿ ಚರ್ಚೆಗೆ ಬಂತು. ಹಾಗಾಗಿ ಪವಿತ್ರ ಅವರ ರೋಲು ನೀವು ಹೇಳ್ದಂಗೆ ನಮ್ಮ ವೈಯಕ್ತಿಕ ಖಾಸಗಿ ಬದುಕು ನಮಗಿದೆ, ಬಟ್ ಆ ಖಾಸಗಿ ಬದುಕಿನಲ್ಲಿ ಇಂಟರ್ಫಿಯರ್ ಆದಾಗ, ಯಾರೋ ವ್ಯಕ್ತಿ ಬಂದು ನಮ್ಮ ಪರ್ಸನಲ್ ಲೈಫನ್ನು ಇಂಟರ್ಫಿಯರ್ ಆದಾಗ ಕಾನೂನಾತ್ಮಕವಾಗಿ ಆತನ ಮೇಲೆ ನಾವು ಹೇಗೆ ಕ್ರಮ ತಗೋಬೇಕು, ಅದು ಬಿಟ್ಟು ನಾವು ನಮ್ಮ ಸ್ನೇಹಿತ ಅಥವಾ ಸಂಗಡಿಗರನ್ನ ಬಳಸ್ಕೊಂಡು ಆತನ ಕೊಲೆ ಮಾಡೋ ಮಟ್ಟಕ್ಕೆ ನಾವು ಹೋಗ್ತೀವಿ ಅನ್ನೋದಾದರೆ ಅದು ಸಮಾಜಕ್ಕೆ ಅತಿ ದೊಡ್ಡ ನಾವು ಒಂದು ಕೆಟ್ಟ ಉದಾಹರಣೆ ನಾವು ಕೊಟ್ಟಂಗೆ ಆಗ್ತದೆ. ಹಾಗಾಗಿ ಅವರ ವೈಯಕ್ತಿಕ ಲೈಫ್ಗೆ ಯಾರು ಇಂಟರ್ಫಿಯರ್ ಆಗಿಲ್ಲ. ರೇಣುಕಾಸ್ವಾಮಿ ಕಡೆಯಿಂದ ಖಂಡಿತವಾಗ್ಲೂ ಇಂಟರ್ಫಿಯರೆನ್ಸ್ ಆಗಿದೆ, ಅಶ್ಲೀಲವಾಗಿ ಮೆಸೇಜ್ ಬಂದಿದೆ, ಅವರ ಘನತೆಗೆ ಚ್ಯುತಿಯಾಗಿದೆ, ಕಾನೂನಿನ ಸಹಜವಾದಂಥ ಮಾರ್ಗ ಅವರು ಬಳಸ್ಕೋಬೋದಿತ್ತು. ಆದರೆ ದರ್ಶನ್ ಅವ್ರಿಗೆ ಹೇಳಿ ಆತನಿಗೆ ಪಾಠ ಕಲಿಸು ಅಂತ ಹೇಳಿದ್ದು ಆತನ ಕೊಲೆಯಲ್ಲಿ ಅಂತ್ಯ ಆಗಿದೆ. ಹಾಗಾಗಿ ಇವತ್ತು ಅವರು ಕೂಡ ಆರೋಪಿ ನಂಬರ್ ಒನ್ ಸ್ಥಾನದಲ್ಲಿ ನಿಂತಿದ್ದಾರೆ. ಖಂಡಿತವಾಗ್ಲೂ ಮೇಡಮ್, ನೀವು ಹೇಳಿದ ಸತ್ಯ.
ಈಗ ರದ್ದಾಗೋದಾದ್ರೆ, ಒಂದು ವೇಳೆ ನಾಡಿದ್ದು ತೀರ್ಪು ಬರುವಾಗ ಇವರ ಈ ಏಳು ಜನ ಆರೋಪಿಗಳ ಜಾಮೀನು ರದ್ದಾದರೆ ಮುಂದಿನ ಕಾನೂನು ಪ್ರಕ್ರಿಯೆ ಯಾವ ರೀತಿನಲ್ಲಿರುತ್ತೆ? ಇವರೆಲ್ಲ ಮತ್ತೆ ಜೈಲಿಗೆ ಹೋಗಬೇಕಾಗತ್ತಾ? ಹೇಗಿರುತ್ತೆ ಮುಂದಿನ ಕಾನೂನು ಪ್ರಕ್ರಿಯೆ?